ಹಾಯ್ ಬ್ರದರ್ಸ್, ತೂಕ ಜನ ರೋಡ್ಗೆ ಬರ್ತೀಯ, ಸಾಯಕ್ಕೆ ಬಿದ್ದು ಕಾಲ್ ಮುರ್ಕೋತಾ ಇರ್ಲಿಲ್ವಾ?
ತಪ್ಪಾಯ್ತು ಬಿಡಮ್ಮ.
ಏನದು ಗಲಾಟೆ? ಯಾಕಮ್ಮ, ಏನಾಯ್ತು?
ಸ್ವಾಮ್ಯಾರ, ನಮ್ಮ ಮನೆಯವ್ರದ್ದು ಇವತ್ ಬರ್ತಡೆ, ಒಂದ್ ಜೊತೆ ಬಟ್ಟೆ ತಗೊಳೋಣ ಅಂತ ಅಂಗಡಿ ಹುಡ್ಕೊಂಡ್ ಬರ್ತಿದ್ದೆ. ಆ ಅಮ್ಮಂಗ್ ಡಿಕ್ಕಿ ಹೊಡೆದ್ಬಿಟ್ಟು ಬಿದ್ದೋದೆ.
ಹೌದಾ? ಬನ್ನಿ, ನಂದು ಇಲ್ಲೇ ಬಟ್ಟೆ ಅಂಗಡಿ ಇದೆ.
ಹೌದಾ?
ಹೌದು.
ನಾನ್ ಬರ್ಬೋದಾ ನಿಮ್ ಅಂಗಡಿಗೆ?
ಎಲ್ಲಾರು ಬಡವ್ರಿಗಂತಾನೆ ಅಂಗಡಿ ಮಾಡಿರೋದು, ಬನ್ನಿ.
ಅಂಗಡಿ ಒಳಗ್ ಬರ್ಬೋದಾ ನಾನು?
ಖಂಡಿತ ಬನ್ನಿ, ನಿಮ್ಮಂತವ್ರೆ ಫಸ್ಟ್ ಬರ್ಬೇಕು ನಮ್ಮ ಅಂಗಡಿಗೆ.
ಹೌದಾ ಅಣ್ಣಾರೇ?
ಹೌದು.
ಎಲ್ಲಿದೆ?
ಇಲ್ಲೇ ಬನ್ನಿ, ಇಲ್ಲಿ ನಾ ಕರ್ಕೊಂಡು ಹೋಗ್ತೀನಿ, ಬನ್ನಿ.
ಓ, ಬರ್ಬೋದಾ ಒಳಗಡೆ?
ಖಂಡಿತ ಬನ್ನಿ ಮೇಡಮ್. ಇಲ್ಲಿ ಕಾಸು ಬೆಲೆ ಇಲ್ಲಮ್ಮ, LR creation ಇರೋದೇ ಬಡವರಿಗೆ ಅಂತ ಮಾಡಿರೋದು ಈ ಒಂದು ಶಾಪ್ ನ. ಖಂಡಿತವಾಗ್ಲೂ ಎಲ್ಲರೂ ಬರ್ಬೇಕು, ಎಲ್ಲರೂ ಬ್ರಾಂಡೆಡ್ ಬಟ್ಟೆಗಳು ಹಾಕೋಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ LR creation ಆಗಿರೋದು. ಬನ್ನಿ ಅಮ್ಮ, ಒಳಗಡೆ ಬನ್ನಿ.
ಹಾಯ್ ಬ್ರದರ್ಸ್, ನನ್ ಕಂಟೆಂಟ್ ನನ್ ನೈಟಿ ನೋಡಿ ಆಲೆ ಕಮೆಂಟ್ ಬಾಕ್ಸ್ ಹೋದ್ರ ಅದನ್ ಬಿಟ್ಟಾಕಿ ಬನ್ನಿ ಇಲ್ಲಿ ಪ್ಯಾಂಟ್ ಶರ್ಟ್ ತಗೊಳರಂತೆ. ಕಾಸ್ಗೆ ಬೆಲೆ ಇಲ್ಲ, ಬರೀ ಮನುಷ್ಯತ್ವಕ್ಕೆ ಬೆಲೆ. ಬ್ರದರ್, ನಿಮ್ದು ಅಡ್ರೆಸ್ ಲೊಕೇಶನ್ ಎಲ್ಲ ಹೇಳ್ಬಿಟ್ಟು, ಫೋನ್ ನಂಬರ್ ಎಲ್ಲ ಹೇಳ್ಬಿಟ್ಟು ನೀವು ಸೈಡ್ ಹೋಗ್ತಾ ಇರ್ಬೇಕು. ಇದೆಲ್ಲ ನಂದೇ ಇವತ್ತು ನಾನು ಹೇಳ್ಕೊಂತೀನಿ ನಮ್ಮೂರ್ಗೆ.
ನನ್ನ ಹೆಸರು ಶ್ರೀನಿವಾಸ್ ಗೌಡ ಅಂತ ಅಂದ್ಬಿಟ್ಟು. ಈ ಒಂದು ಅಂಗಡಿ ಲೊಕೇಶನ್ ಆಗಿರೋದು LR creation, Kengeri Mariyappan ಪಾಳ್ಯದ ಹತ್ರ ಈ ಒಂದು ಶಾಪ್ ಲೊಕೇಶನ್ ಆಗಿದೆ.
ಇಲ್ಲಿ ಬರೋರ್ಗೆ ಏನು ಮೋಸ ಆಗ್ಬಾರ್ದು.
ಒಂದೇ 1% ಮೋಸ ಆಯ್ತು ಅಂತಂದ್ರೆ ಕೇಳಿ ಮೇಡಮ್ ನಮ್ಮ.
ನಾನ್ ಯಾಕಂದ್ರೆ ನನ್ ನಂಬರ್ ಕೊಟ್ಟು ನನ್ ಗ್ಯಾರಂಟಿ ಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ.
ಖಂಡಿತ ಮ್ಯಾಮ್.
ಇದು ಪ್ರಮೋಷನ್ ಅಲ್ಲ, ಬರೀ ಸೆಲೆಬ್ರೇಷನ್, ನಾನ್ ಗ್ಯಾರಂಟಿ.
ಸೊ ಖಂಡಿತ ಮ್ಯಾಮ್, ನೀವು ಏನ್ ಕೊಟ್ಟಿದ್ರ ಗ್ಯಾರಂಟಿ, ಆ ಒಂದು ನಂಬಿಕೆನ ನಾನು ಖಂಡಿತವಾಗ್ಲೂ ಮಗು ತರ ಉಳಿಸ್ಕೊಂಡು ಹೋಗೋಕ್ ಟ್ರೈ ನಾನು ಮಾಡ್ತೀನಿ ಸರ್.
ಓಕೆನಾ? Hi brothers, premium branded T shirt 1000ಕ್ಕೆ 10. Price ನಿಮ್ದೆ, ಚಾಯ್ಸು ನಿಮ್ದೆ. ನಾನು ನನ್ ಬ್ರದರ್ ನಿಮ್ಗೆ ಹೇಳ್ತಾ ಇದ್ದೀನಿ, ನೀವು ನಿಮ್ ಬ್ರದರ್ ಗಳೆಲ್ಲ ಕರ್ಕೊಂಡ್ ಬರ್ತಾ ಇರ್ಬೇಕು. ಇದು ಏರೋಪ್ಲೇನ್ ಅಲ್ಲಿ ಹಾರಾಡ್ತಾರಲ್ಲ ಅವ್ರಿಗೆ 1000 ರೂಪಾಯಿಗೆ 7 ಪೀಸು ಬ್ರಾಂಡೆಡ್. ಹಂಗಂತ ಬಾಳಲ್ ಕೊಟ್ಟು ತೂರಾಡೋರೆ ಹಾಕೋಬಾರ್ದಂತಲ್ಲ, ನೀವು ಹಾಕೊಬೋದು. ಬನ್ನಿ ಬನ್ನಿ, ಮುಂದೆ ಬನ್ನಿ. ₹399 ನೀವು ಎಲ್ಲೇ ಹೋದ್ರು. ಆದ್ರೆ ನಮ್ಮಲ್ಲಿ 1000ಗೆ 8 ಪೀಸು. ನೀವು ಆಫೀಸ್ ಆದ್ರೂ ಹಾಕೊಂಡೋಗಿ, ಇಲ್ಲ ಗಾರ್ಮೆಂಟ್ಸ್ ಆದ್ರೂ ಹಾಕೊಂಡೋಗಿ, ನಿಮ್ ಚಾಯ್ಸು. ಬರ್ತಾ ಇರ್ಬೇಕು, ತಗೊಂತಾ ಇರ್ಬೇಕು, ಹಾಕೊಂತಾ ಇರ್ಬೇಕು. ಏನ್ ಹೇಳ್ತೀರಾ? ಇಲ್ಲಿ ನೋಡಿ ಬ್ರದರ್, 1000ಗೆ 4 piece. Collar collar T shirt, colour colour T shirt. L ಬೇಕಾ, XL ಬೇಕಾ, ಡಬಲ್ XL ಬೇಕಾ, ಎಲ್ ಬೇಕಾ, ಎಂ ಬೇಕಾ? ಜರ್ಸಿ ಟಿ ಶರ್ಟ್ 1000ಗೆ 6 ಪೀಸ್. ಆ ದೇವರು ನಮ್ಗೆ ನಮ್ಮನ್ನೇ ಗ್ಯಾರಂಟಿ ಕೊಟ್ಟಿಲ್ಲ, ಆದ್ರೆ ನಾನ್ ನಿಮ್ಗೆ ಈ ಟಿ ಶರ್ಟ್ ಗ್ಯಾರಂಟಿ ಕೊಡ್ತೀನಿ. ಬರ್ತಾ ಇರಿ, ತಗೊಂತಾ ಇರಿ, ಕಲರ್ ಕಲರ್. ಬ್ರದರ್ಗಳ, ನಮ್ಮ ಅಕ್ಕ ಬಂಡಲ್ ಬಿಡ್ತಾರೆ ಅನ್ಕೊಂಡ್ಬಿಟ್ಟಿರಾ? ನಿಜ, ಇದು branded down shirt T shirt. L, XL, double XL, M, S, colour colour ನಿಮ್ಗೋಸ್ಕರನೇ. Brother, ಇಲ್ಲಿ ನೋಡಿ, ನೈಟ್ ಪ್ಯಾಂಟ್, ಫಾರ್ಮಲ್ ಪ್ಯಾಂಟ್ 1000ಗೆ 5, ಇದು 1100ಗೆ 4. ಕಲರ್ ಕಲರ್, ಡಿಸೈನ್ ಡಿಸೈನ್ ಎಲ್ಲ ಕಾಲರ್ ಟಿ ಶರ್ಟ್. ಇದು ಬ್ರಾಂಡೆಡ್, ಯಾವ ಬ್ರಾಂಡೆಡ್ ಅಂತೀರಾ? ಇಲ್ಲ ನೋಡಿ, ಎಲ್ಲಾ ಕ್ರಿಯೇಷನ್ ಬ್ರಾಂಡೆಡ್. ಕ್ವಾಲಿಟಿಗೆ ನಾನ್ ಗ್ಯಾರಂಟಿ. ಇದು ಪ್ರಮೋಷನ್ ಅಲ್ಲ, ಸೆಲೆಬ್ರೇಷನ್. ಗ್ಯಾರಂಟಿ ಕೊಟ್ಟು ಯಾರು ನಿಮ್ಗೆ ಹೇಳ್ಕೊಡಲ್ಲ, ನಾನ್ ಹೇಳ್ಕೊಡ್ತಾ ಇದೀನಿ. ನಿಮ್ಮ ಅಕ್ಕ ಮಾತ್ ನಂಬಿ ಒಂದ್ಸಲ ಬನ್ನಿ. Costly shirt.